ಮಾಂತ್ರಿಕತೆಯನ್ನು ಬಳಸಿ ಭಕ್ತರಿಗೆ ಇರ್ತಕ್ಕಂಥ ಮಾಟ ಕೂಟ್ಲುಗಳನ್ನ, ಕೆಡುಕುಗಳನ್ನ ಅತಿ ವೇಗವಾಗಿ ಅತಿ ಶೀಘ್ರದಲ್ಲಿ ಮಾಡ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ನಮ್ಮದಾಗಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ತಡೆ ಸ್ನಾನ ಮಾಡಬೇಕಾದ್ರೆ ತಾಮ್ರ ಚೀಟಿಯಲ್ಲಿ ನಾನು ನನ್ನ ಸಮಸ್ಯೆಗಳನ್ನು ಬರ್ಕೊಂಡಿದ್ದೆ. ಹದಿನಾಲ್ಕು ವರ್ಷದ ಸಮಸ್ಯೆಯನ್ನು ನಾನಿಲ್ಲಿ ದೇವರಲ್ಲಿ ಬೇಡ್ಕೊಂಡಿದ್ದೆ. ನಂದು ಎರಡು ಸಮಸ್ಯೆ ಒಂದೇ ದಿನ ಪರಿಹಾರ ಆಗಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ನಮ್ಮ ಕ್ಷೇತ್ರದಲ್ಲಿ ಇಡೀ ಪ್ರಪಂಚದಲ್ಲಿ ನನ್ನ ನನ್ನ ಕಂಡ ಹಾಗೆ, ನಾನು ಕಂಡ ಹಾಗೆ ಇಡೀ ಪ್ರಪಂಚದಲ್ಲೇ, ಇಡೀ ಭೂಮಂಡಲದಲ್ಲೇ ಇಂಥ ಒಂದು ತಾಂತ್ರಿಕ ವಿಧಾನ ನಮ್ಮ ಸನ್ನಿಧಾನದಲ್ಲಿ ನಡೆಯುತ್ತೆ, ಇನ್ನೆಲ್ಲೂ ನಡೆಯಲ್ಲ ಅನ್ನುವಂಥ ವಿಚಾರ ಒಂದು ಹೊಸ ವಿಚಾರ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ.
ನಮ್ಮದು ಊರು ಕಾರವಾರ. ಕಾರವಾರದಿಂದ ಬಂದಿದ್ದೇನೆ ನಾನು. ಅಂದರೆ ಎರಡನೇ ತಡೆ ಸ್ನಾನ ನಂದು. ಮೊದಲು ನಾನು ಬಂದವಾಗ ತಡೆ ಸ್ನಾನ ಮಾಡಿಕೊಂಡು ಇಲ್ಲಿ ತಡೆ ಸ್ನಾನ ಮಾಡಬೇಕಾದ್ರೆ ತಾಮ್ರ ಚೀಟಿಯಲ್ಲಿ ನಾನು ನನ್ನ ಸಮಸ್ಯೆಗಳನ್ನು ಬರ್ಕೊಂಡಿದ್ದೆ. ಒಂದು ಎಂಟು ಸಮಸ್ಯೆಗಳನ್ನು ಬರ್ಕೊಂಡಿದ್ದೆ ನಾನು. ಅದರಲ್ಲಿ ನಂದು ಎರಡು ಸಮಸ್ಯೆ ನಾನು ಇಲ್ಲಿಂದ ಸಂಡೇ ದಿನ ಹೋಗಿದ್ದೇನೆ. ಮಂಗಳವಾರ ದಿನ ಅಂದರೆ ನಂದು ಎರಡು ಸಮಸ್ಯೆ ಒಂದೇ ದಿನ ಪರಿಹಾರ ಆಗಿದೆ. ಹಾಗಾಗಿ ನಾ ದೇವರನ್ನು ಎಲ್ಲರೂ ನಂಬ್ತಾರೆ, ಆದರೆ ನಮಗೆ ಈ ಥರ ನೇರವಾಗಿ ಯಾವುದೇ ಒಂದು ನಮ್ಮ ಕಣ್ಣಿಗೆ ಕಂಡಿಲ್ಲ. ಆದರೆ ನಾನು ತುಂಬ ಸುತ್ತಾಡಿದ್ದೇನೆ, ತುಂಬ ಕಷ್ಟಪಟ್ಟಿದ್ದೇನೆ. ಆದರೆ ಈ ಥರ ನಮಗೆ ಹದಿನಾಲ್ಕು ವರ್ಷದ ಸಮಸ್ಯೆಯನ್ನು ನನಗೆ ಸಂಡೇ ದಿನ ಬಂದು, ಈಗ ಹೋದ ಸಂಡೇ ಬಂದಿದ್ದೆ, ಮಂಗಳವಾರ ದಿನ ಅಂದರೆ ಇಪ್ಪತ್ತೆಂಟನೇ ತಾರೀಕಿಗೆ ನಂದು ಎರಡೂ ಸಮಸ್ಯೆನೂ ಬಗೆಹರಿದಿದೆ. ಹಾಗಾಗಿ ತುಂಬ ನಾನು ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ ಮತ್ತು ನನ್ನ ಸಮಸ್ಯೆಗಳಿದೆ, ನಾನು ಬರ್ತಾ ಇರ್ತೇನೆ. ಜನರಿಗೆ ಏನು ಕಾಣ್ತದೆ ಅಂದರೆ ಏನೋ ಒಂದು ಸಣ್ಣ ದೇವಸ್ಥಾನ ಆಗಿರ್ಬೋದು ಅಂತೇಳಿ ಕಾಣ್ತದೆ, ಆದರೆ ದೇವರಲ್ಲಿ ಶಕ್ತಿ ತುಂಬ ಇದೆ ಅನ್ನೋದನ್ನು ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ಮತ್ತು ನಾನು ತಡೆ ಸ್ನಾನ ಮಾಡಿಕೊಂಡು ಮತ್ತು ನನ್ನ ಸಮಸ್ಯೆಗಳನ್ನು ಬಗೆ ಬಗೆಹರಿಸ್ಕೊಳ್ಬೇಕಂತೇಳಿ ನಾನು ಬರ್ತಾ ಇದ್ದೇನೆ. ಇನ್ನು ಮುಂದೂ ಸಹ ನಾನು ಇಲ್ಲಿ ಬರ್ತಾ ಇರ್ತೇನೆ. ಎಲ್ಲ ಭಕ್ತಾದಿಗಳು ಬಂದು ದೇವರಲ್ಲಿ ನೀವು ಬೇಡ್ಕೊಂಡ್ರೆ ತಡೆ ಸ್ನಾನ ಮಾಡಿಕೊಂಡು ದೇವರಲ್ಲಿ ಬೇಡ್ಕೊಂಡ್ರೆ ಎಲ್ಲ ಕೆಲಸಗಳು ಆಗ್ತದೆ ಅಂತೇಳಿ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸಮಸ್ಯೆ ಅಂದರೆ ತುಂಬ ಇದ್ದಿತ್ತು, ಹೇಳ್ಕೊಳ್ಳುವಂಗಿಲ್ಲ. ಅಂದರೆ ಜನರಲ್ಲಿ ನಾವು ನೇರವಾಗಿ ಹೇಳ್ಕೊಂಡ್ರೆ ಜನರೇ ಹೇಳ್ತಾರೆ, ಓಹೋ ಇದು ಈ ಥರ ಹೇಳ್ಕೊಳ್ತು, ಆ ಥರ ಮಾಡ್ತು ಅನ್ನೋದು ಬೇಡ. ಆದರೆ ನನ್ನ ಮನಸ್ಸಲ್ಲಿ ಏನು ಸಮಸ್ಯೆ ಇದ್ದಿತ್ತು ಆ ಸಮಸ್ಯೆಯನ್ನು ನಾನಿಲ್ಲಿ ದೇವರಲ್ಲಿ ಬೇಡ್ಕೊಂಡಿದ್ದೆ, ಅದರಂತೆಯೇ ನನಗೆ ಆ ಎರಡೂ ಕೆಲಸಗಳಾಗಿದೆ. ಇನ್ನೂ ಒಂದು ಸ್ವಲ್ಪ ಆಗಬೇಕು ಅಂದರೆ ಸಾಲ ಎಲ್ಲ ಇದೆ ನಂದು, ಅದನ್ನು ಸಹ ನಂದು ಸ್ವಲ್ಪ ತೀರಬೇಕು. ಅದು ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದಕ್ಕೆ ನನಗೆ ಸ್ವಲ್ಪ ನೆಮ್ಮದಿ ಸಿಕ್ಕಿದೆ. ಹಾಗಾಗಿ ಮತ್ತು ನಾನು ಬರ್ತಾನೂ ಇರ್ತೇನೆ, ಇನ್ನು ಮುಂದೂ ಸಹ ಬರ್ತಾ ಇರ್ತೇನೆ. ಒಳ್ಳೆಯದಾಗಿದೆ ನನಗೆ ಇದರಿಂದ.
ನಮಸ್ತೆ ಎಲ್ಲ ನನ್ನ ಕಾಳಿಪೀಠ ವೀಕ್ಷಕರಿಗೆ ಶರಣ ಶರಣಾರ್ಥಿ. ಇಲ್ಲಿ ತಾಂತ್ರಿಕ ಅಂದ್ರೇನು, ಮಾಂತ್ರಿಕತೆ ಅಂದ್ರೇನು, ತಾಂತ್ರಿಕ ವಿಧಾನದಲ್ಲಿ ಪರಿಹಾರಗಳು ಹೇಗೆ, ಮಾಂತ್ರಿಕ ವಿಧಾನಗಳಲ್ಲಿ ಪರಿಹಾರಗಳು ಹೇಗೆ, ಮತ್ತು ತಾಂತ್ರವನ್ನು ತಂತ್ರಗಳನ್ನು ಬಳಸಿ ಮನುಷ್ಯನನ್ನು ಏನೆಲ್ಲ ರೋಸಬಹುದು, ಮನುಷ್ಯನ ಕುಟುಂಬವನ್ನು ಹೇಗೆಲ್ಲ ಹಾಳು ಮಾಡಬಹುದು, ಹಾಗೆಲ್ಲ ಹಾಳು ಮಾಡಬಹುದಂತ ರೀತಿಗೆ ನೀತಿಗಳು ಹೆಂಗೆ, ಮತ್ತು ವಾಮಾಚಾರಗಳನ್ನು ಮಾಡಿಸಿ ಆ ಕುಟುಂಬವನ್ನು, ಬಿಸ್ನೆಸ್ಸನ್ನು, ಅವ್ರು ಮಾಡ್ತಕ್ಕಂಥ ಉದ್ಯೋಗ ವ್ಯಾಪಾರಗಳನ್ನು ಹೇಗೆಲ್ಲ ಹಾಳು ಮಾಡ್ಬೋದು, ಎಲ್ಲ ಯಾವ ರೀತಿಯನ್ನು ಮಾಡ್ಬೋದು ಅನ್ನುವಂಥ ವಿಚಾರಗಳನ್ನು ನಾನು ನಿಮ್ಗೆ ಹೇಳ್ತೀನಿ. ಮತ್ತು ಯಾವ ರೀತಿ ಪರಿಹಾರನೂ ಕೂಡ ಮಾಡ್ಬೋದು ಅನ್ನುವಂಥ ಒಂದು ವಿಚಾರವನ್ನು ಹೇಳ್ತೀನಿ ನಿಮಗೆ. ವೀಕ್ಷಕರ ಗಮನ ಇರಲಿ ಈ ಕಡೆ. ಹೀಗೆ ನಮ್ಮ ಕ್ಷೇತ್ರದಲ್ಲಿ ಇಡೀ ಪ್ರಪಂಚದಲ್ಲಿ ನನ್ನ ನನ್ನ ಕಂಡ ಹಾಗೆ, ನಾನು ಕಂಡ ಹಾಗೆ ಇಡೀ ಪ್ರಪಂಚದಲ್ಲೇ, ಇಡೀ ಭೂಮಂಡಲದಲ್ಲೇ ಇಂಥ ಒಂದು ತಾಂತ್ರಿಕ ವಿಧಾನ ನಮ್ಮ ಸನ್ನಿಧಾನದಲ್ಲಿ ನಡೆಯುತ್ತೆ, ಇನ್ನೆಲ್ಲೂ ನಡೆಯಲ್ಲ ಅನ್ನೋವಂಥ ವಿಚಾರ ಒಂದು ಹೊಸ ವಿಚಾರ. ಯಾಕಪ್ಪ ಅಂತಂದರೆ ಇಡೀ ಭೂಮಂಡಲದಲ್ಲಿ ಈ ರೀತಿಯಾದಂಥ ತಾಂತ್ರಿಕತೆಯನ್ನು ಬಳಸಿ, ಈ ರೀತಿಯಾದಂಥ ಮಾಂತ್ರಿಕತೆಯನ್ನು ಬಳಸಿ ಭಕ್ತರಿಗೆ ಇರ್ತಕ್ಕಂಥ ಮಾಟ ಕೂಟ್ಲುಗಳನ್ನು, ಕೆಡುಕುಗಳನ್ನು ಅತಿ ವೇಗವಾಗಿ, ಅತಿ ಶೀಘ್ರದಲ್ಲಿ ಮಾಡ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದ್ದರೆ ಅದು ನಮ್ಮದಾಗಿರುತ್ತೆ.
ಇಡೀ ಪ್ರಪಂಚದಲ್ಲೇ ನಾನು ನೋಡ್ತಾ ಇದ್ದೀನಿ, ಇಲ್ಲಿ ಸಾವಿರಾರು ಜನ ಬರುತ್ತೆ, ಲಕ್ಷಾಂತರ ಜನ ಬರುತ್ತೆ. ಅವರು ಸ್ವಾಮಿ ಇಲ್ಲಿ ನಡೀತಕ್ಕಂಥ ವಿಧಾನ, ಇಲ್ಲಿ ಆಗ್ತಕ್ಕಂಥ ತಾಂತ್ರಿಕ ವಿಧಾನ, ಇಲ್ಲಿ ಮಾಡ್ತಕ್ಕಂಥ ಮಾಂತ್ರಿಕ ವಿಧಾನ ನಾನು ಎಲ್ಲೂ ನೋಡಿಲ್ಲ ಸ್ವಾಮಿ ಅನ್ನುವಂಥದ್ದು. ಈಗ ನವಗ್ರಹ ದೋಷಗಳನ್ನು ಇಟ್ಕೊಂಡು ಬಂದಿರ್ತಾರೆ. ಸುಮ್ಮನೆ ನವಗ್ರಹ ಪೂಜೆ ಮಾಡಿಸಿದ್ದು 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 ಮಾಡಿಸಿದ್ದೆ, ಒಂಬತ್ತು ರೀತಿಯಾದಂಥ ಸಮಸ್ಯೆಗಳಾಗಿರುತ್ತೆ ಅವನಿಗೆ. ನೋಡಿ, ಈಗ ಮಾಟ ಕೂಟ್ಲುಗಳಲ್ಲಿ ನಾನಾ ವಿಧಾನ, ತಂತ್ರಗಳಲ್ಲಿ ನಾನಾ ವಿಧಾನ. ಅವನ್ನ ಮಾಡಿಸ್ಬಿಟ್ಟು ಮನೆ ಮುಂದೆ ಉಣಿರ್ತಾರೆ, ಅಗ್ನಿ ಮೂಲೆಯಲ್ಲಿ ಉಣಿರ್ತಾರೆ, ಈಶಾನ್ಯ ಮೂಲೆಯಲ್ಲಿ ಉಣಿರ್ತಾರೆ, ದಕ್ಷಿಣದಲ್ಲಿ ಉಣಿರ್ತಾರೆ, ಉತ್ತರದಲ್ಲಿ, ಹೀಗೆ ಮನೆ ಎಂಟು ದಿಕ್ಕಿನಲ್ಲೂ ಉಣಿರ್ತಾರೆ. ಏನ್ ಮಾಡಿದ್ರು ಯಾವ ದೇವ್ರು ಕರ್ಕೊಂಡು ಹೋದ್ರು ಸರಿಯಾಗಲ್ಲ, ಯಾವ ಮಾಂತ್ರಿಕರು ತಕ ಹೋದ್ರು ಸರಿಯಾಗಲ್ಲ, ಯಾವ ಪಂಡಿತರು ತಕ ಹೋದ್ರು ಸರಿಯಾಗಲ್ಲ. ಏನ್ ಏನ್ ಎಲ್ಲಾ ಪರಿಹಾರಗಳೈತೆ, ಏನ್ ಪರಿಹಾರ ಮಾಡಿದ್ರು ಸರಿನೇ ಹೋಗಲ್ಲ. ಇಂಥ ಪರಿಸ್ಥಿತಿ ಒಳಗೆ ತಾಂತ್ರಿಕ ವಿಧಾನದಲ್ಲಿ ನವಗ್ರಹ ಕಟ್ಟು ಅಂತ ಬರುತ್ತೆ. ಆ ನವಗ್ರಹ ಕಟ್ಟನ್ನ ತಾಂತ್ರವನ್ನು ಉಪಯೋಗಿಸಿ, ಮಾಂತ್ರಿಕತೆಯನ್ನು ಉಪಯೋಗಿಸಿ ಇಲ್ಲಿ ಮಾಡಿ ತೋರಿಸ್ತೀವಿ. ಆ ಮಾಡಿ ಆ ತಾಯಿ ಅಮ್ಮನವ್ರು ತೋರಿಸ್ತಾರೆ. ವಿತಿನ್ ಸೆಕೆಂಡ್ ಒಳಗಾಗಿ ಅವನಿಗಿರ್ತಕ್ಕಂಥ ಅಷ್ಟ ದಿಗ್ಬಂಧನೆಯು ಕೂಡ ನಿವಾರಣೆ ಆಗುವಂಥದ್ದು. ಸಾವಿರಾರು ಜನ ಇಲ್ಲಿ ಬಂದು ಹೇಳ್ತಾರೆ, ಸ್ವಾಮಿ ಇಲ್ಲಿ ಆಗುವಂಥದ್ದು ಇಡೀ ಪ್ರಪಂಚದಲ್ಲೆಲ್ಲೂ ನಡೆಯಲ್ಲ, ಇಲ್ಲಿ ನಡೆಯುವಂಥದ್ದು ತಾಂತ್ರಿಕ ವಿಚಾರದಾಗಲಿ ಮಾಂತ್ರಿಕ ವಿಚಾರದಾಗಲಿ ಎಲ್ಲೂ ನಡೆಯಲ್ಲ ಸ್ವಾಮಿ. ಆ ರೀತಿಯಾಗಿ ನಮಗೆ ವಿತಿನ್ ಸೆಕೆಂಡಲ್ಲಿ ನಮ್ಗೆ ಇಳುಮುಖ ಆಗೋಗ್ಬಿಡ್ತು ಅನ್ನುವಂಥ ವಿಚಾರಗಳನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಅವಾಗ ನಮ್ಗನ್ನಿಸುತ್ತೆ, ಇಲ್ಲಿಯ ಒಂದು ಪುರಾತನ ವಿದ್ಯೆ ಎಷ್ಟು ಬಳಕೆ ಆಗ್ತಾ ಇದೆ. ಯಾವ ಕೇರಳದ ಮಾದರಿಯಲ್ಲಿ ನೀವೆಲ್ಲ ಏನು ಕೇರಳಕ್ಕೆ ಹುಡ್ಕೊಂಡು ಹೋಗ್ತಿರಲ್ಲ, ಆ ಕೇರಳಕ್ಕೆ ಹುಡ್ಕೊಂಡು ಹೋಗೋದು ಬೇಡ, ನಮ್ಮ ಕ್ಷೇತ್ರಕ್ಕೆ ಬಂದರೆ ಸಾಕು. ನಿಮ್ಗೆ ಎಂಥ ಮಾಂತ್ರಿಕತೆ ಆಗಿರಲಿ, ಯಾವುದ ತಾಂತ್ರಿಕತೆ ಆಗಿರಲಿ, ಮತ್ತು ದೇವರು ದಿಂಡ್ರುಗಳ ವಿಚಾರಗಳಲ್ಲಿ ಆ ದೈವದ ಕಟ್ಟುಗಳಾಗಿರಲಿ, ನಿಮ್ಗಿರ್ತಕ್ಕಂಥ ಮನೆ ಕಟ್ಟುಗಳಾಗಲಿ, ಅಷ್ಟದಿಗ್ಬಂಧನೆಯ ಕಟ್ಟಾಗಲಿ, ತಾಂತ್ರಿಕ ವಿಚಾರದಲ್ಲಿ ತಾಂತ್ರಿಕತೆಯನ್ನು ಉಪಯೋಗಿಸಿ ಪ ಪರಿಹಾರ ಮಾಡಿಕೊಡ್ತೀವಿ. ಅದನ್ನು ನೋಡಬೇಕು ನೀವು, ಅದಕ್ಕೆ ಒಳಪಡಬೇಕು. ಆಗ ನಿಮ್ಗಿರ್ತಕ್ಕಂಥ ಎಲ್ಲ ದರಿದ್ರಗಳು ನಿವಾರಣೆ ಆಗುತ್ತೆ. ನೀವು ಎಲ್ಲಿ ಸ್ವಾಮಿ ನಾವು ಸುತ್ತಿದ್ದೀವಿ, ಹಂಗೆ ಸುತ್ತೀವಿ, ಹಿಂಗೆ ಸುತ್ತೀವಿ, ಅಲ್ಲಿ ಖರ್ಚು ಮಾಡಿ ಇಲ್ಲಿ ಖರ್ಚು ಮಾಡಿದ್ದೀವಿ, ಎಲ್ಲಿ ಖರ್ಚು ಮಾಡಿರೋ ಬಗೆಹರಿದಿರಲ್ಲ. ಅಲ್ಲಿಗೆ ಆ ರೀತಿ ಎಲ್ಲೋದ್ರೂ ನೀವು ಬಗೆಹರಿಸಬಾರ್ದು ಅಂತ ಕೆಲಸ ಮಾಡಿಕ್ಕಿರ್ತಾರೆ. ಯಾವ ದೇವ್ರ ತಕ್ಕೋದ್ರೂ ಬಗೆಹರಿಸಬಾರ್ದು, ಯಾವ ಹೋಮ ಹವನಾದಿಗಳನ್ನು ಕೂಡ ಮಾಡಿದ್ರು ಕೂಡ ಬಗೆಹರಿಸಬಾರ್ದು, ಆ ರೀತಿ ಮಾಡಿಕ್ಕಿರ್ತಾರೆ. ನೀರೊಳಗೆ ಬಿಟ್ಟಿರ್ತಾರೆ ಮಾಡಿಸಿ, ಮನೆ ಮುಂಭಾಗ ಉಣಿರ್ತಾರೆ, ನಿಮ್ಮ ಫ್ಯಾಕ್ಟ್ರಿ ಮುಂಭಾಗ ಉಣಿರ್ತಾರೆ, ನೀವು ಮಾಡತಕ್ಕಂಥ ವ್ಯಾಪಾರ ವ್ಯವಹಾರ ಸ್ಥಳದಲ್ಲೇ ಊಣಾಕ್ಬಿಟ್ಟಿರ್ತಾರೆ, ಗೊತ್ತೇ ಆಗಲ್ಲ ಅದು ನಾವು ಅಲ್ಲಿ ಉಣಿರ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಅಲ್ಲಿ ನಾವು ಎಷ್ಟು, ಆಮೇಲೆ ಕೆಲವರು ಸ್ವಾಮಿ ನಾವು ಎಷ್ಟು ಕೀಳ್ಸಿದೀವೋ ಮಾಟ ಅಂತಂದರೆ ಅದು ಹೇಳಬಾರ್ದು ಸ್ವಾಮಿ, ಅಷ್ಟು ಮಾಟಗಳು ಎಲ್ಲ ಕೀಳ್ಸಿ ಹಾಕಿದ್ವಿ, ಯೋಸ್ ಮಾಟ ಕೀಳ್ಸಿದ್ರು ನಮ್ಮದೇನು ಸಮಸ್ಯೆ ಬಗೆಹರಿದಿಲ್ಲ ಅಂದರೆ ನಿಮಗೆ ಆ ರೀತಿಯಾದ ತಾಂತ್ರಿಕತೆಯನ್ನು ಉಪಯೋಗಿಸಿರ್ತಾರೆ. ಎಂಥ ತಾಂತ್ರಿಕ ಪ್ರಯೋಗ ಆಗಿರಲಿ, ಎಂಥ ಮಾಂತ್ರಿಕ ಪ್ರಯೋಗ ಇರಲಿ, ಭೂತ ಪುರಿಯ ಪಿಶಾಚಿಗಳ ಸಮಸ್ಯೆಗಳ ಪ್ರಯೋಗ ಆಗಿರಲಿ, ಆ ತಂತ್ರವನ್ನು ಉಪಯೋಗಿಸಿ ನವಗ್ರಹ ಕಟ್ಟನ್ನು ಇಲ್ಲಿ ಬಿಡುಗಡೆ ಮಾಡಿ ಅಷ್ಟದಿಗ್ಬಂಧನೆಯನ್ನು ಮಾಡಿ ಬಂಧ ವಿಮೋಚನೆ ಇಲ್ಲಿ ಮಾಡಿ ಅಮ್ಮನವರು ಕೊಡ್ತಾರೆ. ಹಾಗಾಗಿ ಅಂಥ ಸಮಸ್ಯೆಗಳು ಯಾರೇ ಇದ್ದರೂ ಕೂಡ ಇಲ್ಲಿ ಬನ್ನಿ, ಚಿಂತೆ ಮಾಡಬೇಡಿ. ಇಡೀ ಪ್ರಪಂಚದಲ್ಲೇ ಭಕ್ತರು ಬಂದು, ನಾನು ಹೇಳೋ ಅಂಥದ್ದಲ್ಲ, ಬಂದು ಭಕ್ತರುಗಳು ಹೇಳ್ತಾರೆ, ಸ್ವಾಮಿ ಎಲ್ಲೆಲ್ಲ ಓಡ ಓಡಾಡಿ ಬಂದಿದ್ದು, ಎಲ್ಲೆಲ್ಲ ಸುತ್ತಿ ಬಂದಿದ್ದು, ಇಲ್ಲಿ ಒಂದು ಇಲ್ಲಿ ಬಳಸುವಂಥ ತಾಂತ್ರಿಕ ವಿಧಾನ, ಇಲ್ಲಿ ಬಳಸೋವಂಥ ಮಾಂತ್ರಿಕ ವಿಧಾನ ನಾನು ಇಡೀ ಜಗತ್ತನ್ನೇ ನಾನು ನೋಡಿಲ್ಲ ಸ್ವಾಮಿ. ನಮಗೀಗ ಶರೀರ ಸರಿಯಾಯಿತು, ನಮ್ಮ ಕುಟುಂಬ ಸರಿಯಾಗಿದೆ, ನಮಗೆಲ್ಲ ಆರೋಗ್ಯ ಬಂದಿದೆ ಅನ್ನುವಂಥ ವಿಚಾರನ ಹೇಳ್ತಾರೆ. ತುಂಬ ಖುಷಿಯಾಗುತ್ತೆ. ಈ ರೀತಿಯಾದಂಥ ಮಾಂತ್ರಿಕತೆಗೆ ಒಳಗಾಗಿರೋರು, ತಾಂತ್ರಿಕತೆಗೆ ಒಳಗಾಗಿರೋರು ಬಂದು ಅಷ್ಟದಿಗ್ಬಂಧನೆ ಬಂಧ ವಿಮೋಚನೆ ಮಾಡಿಸಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ಶರಣು ಶರಣ.
ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಶೆಟ್ಟಿಗೆರೆ ರೋಡ್ ಕಾರ್ಬನ್ ಫ್ಯಾಕ್ಟರಿ ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.